ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನೀನಿರಲು ಜೊತೆಯಲ್ಲಿ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎಲ್ಲರೂ ಫ್ರೆಂಡ್ಸ್ ರಾಜ್ಯೋತ್ಸವ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಕೃಷ್ಣ ಹೇಳ್ತಿರ್ತಾನೆ, ಹೋಗಿ ಲಕ್ಕಿ ಚಾಮ್ ನೀವು ಸ್ವಲ್ಪ ಮಾತಾಡಿ ಅಂತಂದಾಗ, ನಾನು ಹೋಗಲ್ಲ ನೀವೇ ಹೋಗಿ ಅಂತ ಅನ್ಬೇಕಾದ್ರೆ, ನೀವು ಎಷ್ಟು ಮಾತಾಡ್ತೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನನ್ನ ಬದಲು ನೀವೇ ಒಂದೆರಡು ಮಾತಾಡೋಗಿ ಅಂತ ರಚನೆನ ಸ್ಟೇಜ್ ಮೇಲೆ ಕಳಿಸ್ತಾ ಇರ್ತಾನೆ. ಆಗ ರಚನೆ ಎಲ್ಲರಿಗೂ ನಮಸ್ಕಾರ ಮಾಡಿಬಿಟ್ಟು ಹೇಳ್ತಾ ಇರ್ತಾಳೆ, ಈ ದಿವಾನ್ ಮನೆತನ ಮೈಸೂರು ರಾಜರ ಆಶ್ರಯದಲ್ಲಿ ಮನೆ ಕಟ್ಕೊಂಡಿರೋ ಕುಟುಂಬ ಅಂತ ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತು. ಈ ಕುಟುಂಬದವರು ಸ್ವಾತಂತ್ರ್ಯ ಸಮಯದಲ್ಲಿ ತುಂಬ ಹೋರಾಡಿದ್ರು, ಬಂದೂಕಿಗಿಂತ ಭರವಸೆನೇ ಜಾಸ್ತಿ ಅಂತ ಈ ಕುಟುಂಬದವರು ತೋರಿಸ್ಕೊಟ್ಟಿದ್ರು. ಹಾಗೆ ಇಂಥ ಕುಟುಂಬದಲ್ಲಿ ನಾನು ಇವ್ರ ಮನೆ ಸೊಸೆ ಆಗಿದ್ದೀನಿ ಅನ್ನೋದು ನನಗೆ ತುಂಬ ಹೆಮ್ಮೆ ಇದೆ ಅಂತ ಹೇಳ್ತಾ ಇದ್ದಾಗ ಅತ್ತೆ ಮಾವನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ನಾಡು ನುಡಿನೇ ನಮ್ಮ ಜೀವ ಅಂತ ಅಂದ್ಕೊಂಡಿರೋದು ನಮ್ಮ ಮಾವ ದಿನಕರ್ ದಿವಾನರ್. ಹಾಗೆ ಪಾಶ್ಚಾತ್ಯ ಸಂಸ್ಕೃತಿಗೆ ತಲೆಬಾಗಿರೋ ಈ ಕಾಲದಲ್ಲಿ ಇನ್ನೂ ಸಂಸ್ಕೃತಿಯನ್ನು ಉಳಿಸ್ಕೊಂಡಿರೋ ನಮ್ಮನೆ ತುಂಬ ಅಂದರೆ ತುಂಬ ಹೆಮ್ಮೆ ಕೊಡುವ ವಿಷಯ ನನಗಾಗಿದೆ ಅಂತ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಕನ್ನಡ ಭಾಷೆನೇ ಉಸಿರು ಅಂತ ಬದುಕೊಂಡಿರೋರು ನಾವು. ಕನ್ನಡ ಭಾಷೆನ ಕಲಿತು ಬೇರೆ ಊರಿಗೆ ಹೋಗಿ ನಾವು ಬೇರೆ ಭಾಷೆನ ಮಾತಾಡ್ತೀವಿ ಅಂಥವ್ರಿಗೆ ನಾನು ಧಿಕ್ಕಾರ, ಸಿರಿಗನ್ನಡ ಮೇಲ್ಗೆ ಸಿನಿ ಸಿರಿಗನ್ನಡ ಬಾಳ್ಗೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕೃಷ್ಣ ದಿವಾನವ್ರು ಇವಾಗ ಬಂದೊಂದೆರಡು ಮಾತಾಡಬೇಕು ಸ್ಟೇಜ್ ಮೇಲೆ ಅಂತ ಹೇಳ್ತೇನೆ ಅಂತ ಅಂದಾಗ, ಏನು ಲಕ್ಕಿ ಚಾಮ್ ನಾನು ಮಾತಾಡಲ್ಲ ಅಂತ ಹೇಳ್ದೆತೇನೆ ಅಂತ ಅಂದಾಗ, ನನ್ನನ್ನು ಮಾತ್ರ ಮಾತಾಡೋಕೆ ಕಳಿಸಿದ್ರೆ ಇವಾಗ ನೀವು ಬನ್ನಿ ಅಂತ ರಚನಾ ಕರಿತಿರ್ಬೇಕಾದ್ರೆ ಕೃಷ್ಣ ಸ್ಟೇಜ್ ಮೇಲೆ ಬರ್ತಾ ಇರ್ತಾನೆ. ಹಾಗೆ ಕೃಷ್ಣ ಆಕ್ಟ್ ಮಾಡ್ಕೊಂಡು ತೋರಿಸ್ತಾ ಇರ್ತಾನೆ, ನಾವು ಕದಂಬರು, ಕನ್ನಡ ತಾಯಿಯ ಮಕ್ಕಳು ನಾವು. ಹಾಗೆ ಕನ್ನಡಿಗರ ಧರ್ಮ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನಡಿ ನಡಿ ನಾಳಗಳಲ್ಲೂ ಸಹ ಹರಿತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಊರ್ಮಿಳ ಹತ್ರ ಬಂದು ಹೇಳ್ತಾ ಇರ್ತಾನೆ, ದುಷ್ಟನೇ ಆಗಿರಲಿ ದ್ರೋಹಿನೇ ಆಗಿರಲಿ, ಅವನು ಎಂಥ ಅನ್ಯಾಯ ಕೆಲಸಗಳನ್ನಾಗಲಿ ಮಾಡಿರಲಿ, ಅಸಹಾಯಕ ಆಗಿರೋನಿಗೆ ಸಹಾಯ ಮಾಡೋದೇ ನಮ್ಮ ಹುಟ್ಟುಗುಣ. ರಾಜ್ಯವನ್ನು ಹೇಗೆ ಪಡೆಯಬೇಕು ಎಂಬುದು ನಮಗೆ ತುಂಬ ಚೆನ್ನಾಗಿ ತಿಳಿದಿದೆ, ನೆನಪಿಟ್ಟುಕೊಳ್ಳಿ ಅಂತ ಈ ಕಡೆ ಊರ್ಮಿಳಕ್ಕೆ ಹೊಡೆದಾಗೆ ಈ ಕಡೆ ಕೃಷ್ಣ ಮಾತಾಡ್ಬಿಡ್ತಾನೆ. ಆದರೆ ಊರ್ಮಿಳೆಗೆ ಮಾತ್ರ ತುಂಬ ಉರಿ ಹತ್ತುತ್ತಾ ಇರುತ್ತೆ. ಅದಕ್ಕೆ ನೀವೊಂದೆರಡು ಮಾತಾಡಿ ನಿಮ್ಮ ಬಾಯಲ್ಲೂ ಸಹ ಒಳ್ಳೆ ಮುತ್ತುಗಳು ಉದುರಲಿ ಅಂತ ಅನ್ಬೇಕಾದ್ರೆ, ಇಷ್ಟ ತನಕ ಮಾತಾಡಿ ಮುತ್ತು ಉದುರಿದೆ ಅಲ್ವಾ, ಅದನ್ನು ನೀನು ಜೇಬೊಳಗೆ ಹಾಕೋ, ನನಗದರ ಅವಶ್ಯಕತೆ ಇಲ್ಲ ಅಂತ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಹರೀಶಣ್ಣ ಚಪ್ಪಾಳೆ ಹಾಕೊಂಡು ಕುಣಿತಾ ಇರ್ತಾನೆ. ಇದಪ್ಪ ಮಾತಂದ್ರೆ ಅಂತ ಕ್ಲಾಪ್ಸ್ ಹಾಕೊಂಡು ಹೊರಗಡೆ ನಗಾಡ್ಕೊಂಡು ಹೋಗ್ತಾ ಇರ್ತಾನೆ. ಅಯ್ಯೋ ಸ್ವೀಟ್ ತಿಂದಲೂ ಹೋಗ್ತಾ ಇದ್ದೀರಲ್ಲ, ಪರವಾಗಿಲ್ಲ ಬಿಡಿ ಕಾವ್ಯ, ಮಿಕ್ದವ್ರಿಗೆ ಸ್ವೀಟ್ ಕೊಡು ಅಂತ ಅಂದಾಗ ಎಲ್ಲರಿಗೂ ಕಾವ್ಯ ಸ್ವೀಟ್ ಕೊಟ್ಟಾಗ ಖುಷಿಯಾಗಿ ತಿನ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಮನೆ ಒಳಗಡೆ ಹೋಗ್ತಾ ಇರಬೇಕಾದ್ರೆ ರಚನೆ ಹೇಳ್ತಾ ಇರ್ತಾಳೆ, ದೇಶಪ್ರೇಮಿಯವರೇ ನಿಂತ್ಕೊಳ್ಳಿ, ನನ್ನೊಂದು ಮಾತನ್ನ ನಡೆಸ್ಕೊ ನಡೆಸ್ಕೊಡ್ತೀರಾ ಅಂತ ಕೇಳ್ತಾ ಇರ್ತಾಳೆ. ಏನು ಹೇಳಿ, ಓಹೋ ಡೈಲಿ ನಿಮ್ಮನ್ನು ಡ್ರಾಪು ಪಿಕಪ್ಪು ನಾನೇ ಮಾಡಬೇಕಾ, ಅಷ್ಟೇ ತಾನೇ ಬಿಡಿ ಮಾಡ್ತೀನಿ ಅಂತ ಈ ಕಡೆ ಕೃಷ್ಣ ಹೇಳ್ತಾ ಇರ್ತಾನೆ. ಅದೆಲ್ಲ ದೇಶಪ್ರೇಮಿಯವರೇ ಅಂತ ಅನ್ಬೇಕಾದ್ರೆ, ಓ ಗೊತ್ತಾಯಿತು, ಪೌಷ್ಟಿಕ ಆಹಾರನ ನಿಮ್ಮ ಆಫೀಸಿಗೆ ನಾನು ಡೈಲಿ ತಂದ್ಕೊಡ್ಬೇಕು, ಇಲ್ಲ ಅಂತ ಅಂದರೆ ನೀವು ತಲೆ ಸುತ್ತಿ ಬೀಳ್ತೀರಾ ಅಲ್ವಾ, ಸರಿ ಆಯಿತು ಬಿಡಿ ತಂದ್ಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅದೆಲ್ಲ ಕಣ್ರಿ ಎಷ್ಟೇ ಮಾತಾಡ್ತೀರಾ ಬಾಯಿ ಮುಚ್ಚ್ರಿ ಅಂತ ಅನ್ಬೇಕಾದ್ರೆ ರಚನಾ ಬಾಯಿನ ಮುಚ್ಕೊಂಡು ನಿಂತ್ಕೊಬಿಟ್ರೆ ರಚನಾ ಮಾತ್ರ ಕಣ್ಣಲ್ಲೇ ಕೃಷ್ಣನ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ರಚನಾ ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತಾ ಇರ್ತಾಳೆ, ನೀವು ನನ್ನ ಬಾಯಿ ಮುಚ್ಚಿ ಅಂತೆಲ್ಲ ಹೇಳಿದು ನಿಮ್ಮ ಬಾಯಿ ಮುಚ್ಚಿ ಅಂತ ಅಂದಾಗ, ಓ ಹೌದಾ, ನಾನು ಎಲ್ಲರ ಬಾಯಿನೂ ಮುಚ್ಚಿ ಅಭ್ಯಾಸ ಅಲ್ವಾ, ಅದಕ್ಕೆ ಸಡನ್ನಾಗಿ ನಿಮ್ಮ ಬಾಯಿನ ಮುಚ್ಚಿಬಿಟ್ಟೆ ಕಣ್ರಿ, ಏನು ಹೇಳ್ರಿ ಅಂತಂದಾಗ ಕೈ ಕಟ್ರಿ ಅಂತ ಹೇಳ್ತಾ ಇರ್ತಾಳೆ. ಕೈ ಕೊಟ್ಕೊಂಡು ನಿಂತ್ಕೊಂಡಾಗ ಹಾಗೆ ಬೆರಳು ಒಂದು ಬಾಯಿ ಮೇಲೆ ಇಟ್ಕೊಳ್ಳಿ ಅಂತ ಅಂದಾಗ ಎರಡು ಕೈ ಲಾಕ್ ಆಗಿದೆ, ಹೇಗೆ ಇಟ್ಕೊಳ್ಳೋಕ್ಕಾಗುತ್ತೆ ಅಂತ ಅಂದಾಗ ರಚನೆ ಒಂದು ಬೆರಳ ಅವನ ತುಟಿ ಮೇಲೆ ಇಟ್ಬಿಡ್ತಾಳೆ. ಅವನು ಸಹ ಕಣ್ಣು ಕಣ್ಣಲ್ಲೇ ಇಬ್ಬರು ಸಹ ರಚನಾ ಕೃಷ್ಣನ ಕೃಷ್ಣನ ರಚನಾ ನೋಡ್ತಾ ನಿಂತ್ಕೊಬಿಡ್ತಾರೆ. ಆಗ ಮತ್ತೆ ಕೃಷ್ಣ ಹೇಳ್ತಾ ಇರ್ತಾನೆ, ಓ ಸಾರಿ ಸಾರಿ, ಏನ್ರಿ ಚಿಕ್ಕ ಮಕ್ಳು ಥರ ಈ ಥರ ಮಾಡ್ತಾ ಇದ್ದೀರಾ, ಇವಾಗ ಕುಕ್ಕರ್ಗೆಲ್ಲ ನಾನು ಕೂತ್ಕೋಬೇಕಂತ ಅಂದಾಗ ಅದೆಲ್ಲ ಏನಿಲ್ಲ, ಒಂದು ನಿಮಿಷನೂ ಸುಮ್ಮನೆ ಇರಲ್ವಲ್ಲ, ವಟ ವಟ ಅಂತ ಮಾತಾಡ್ತಾ ಇರ್ತೀರಾ, ನನ್ನ ಮಾತು ಸ್ವಲ್ಪ ಕೇಳಿ ಅಂದಾಗ ಓ ಹೌದಲ್ವಾ, ಕೇಳಬೇಕಲ್ವಾ, ಅದೇನು ಹೇಳಿ ಅಂತ ಅನ್ಬೇಕಾದ್ರೆ ಅವತ್ತು ಅಕ್ಕ ಶಾಸ್ತ್ರ ಮಾಡಬೇಕಾದ್ರೆ ಈ ಕಡೆ ನನ್ನನ್ನು ಮಾತ್ರ ಒಳಗಡೆ ಕರ್ಕೊಂಡೋದ್ರು, ನಿಮ್ಮನ್ನು ಕರೀಲಿಲ್ವಲ್ಲ, ಅದಕ್ಕೆ ಇಬ್ಬರು ಒಟ್ಟಿಗೆ ಹೋಗಬೇಕು ಅಂತ ನನಗೆ ಆಸೆ ಆಗಿದೆ, ಮನೆ ತುಂಬ ಶಾಸ್ತ್ರನ ಮಾಡ್ಸೋಣ ಅಂತ ಅನ್ಬೇಕಾದ್ರೆ ಏನ್ರಿ ಹಿಂಗಂತೀರಾ, ನೀವು ಆಲ್ರೆಡಿ ಮನೆ ಒಳಗಡೆ ಇದ್ದೀರಲ್ಲ ಅಂದಾಗ ನಾನೇನೋ ಹೋದೆ, ನೀವು ಬಟ್ ಬರಲಿಲ್ವಲ್ಲ, ಇವಾಗ ಆ ಥರ ಹೋಗಬೇಕು ಅಂತ ತುಂಬ ಆಸೆ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಕೃಷ್ಣ ನಿಮಗೇನು ಆಸೆ ಇದೆಯೋ ಅದೇ ನನ್ನ ಆಸೆ, ನೀವು ಅಂದಂಗೆ ಆಗಲಿ ಅಂತ ಅಂದಾಗ ರಚನನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಓ ಅಷ್ಟೇ ತಾನೇ ಬನ್ನಿ ಅಂತ ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅವರಮ್ಮ ಮಹಾಲಕ್ಷ್ಮಿ ಹಾಗೆ ತಂಗಿ ಕಾವ್ಯ ಇಬ್ಬರು ಬಂದ್ಬಿಟ್ಟು ಏನು ಮಾತಾಡ್ಕೋತಿದ್ದೀರಾ ಇಬ್ಬರು ಅಂತ ಕೇಳ್ತಾ ಇರ್ತಾಳೆ. ಅಮ್ಮ ಲಕ್ಕಿ ಚಾಮ್ಗೆ ಇಬ್ಬರು ಜೊತೆಯಾಗಿ ಒಳಗಡೆ ಹೋಗ್ಬೇಕಂತ ಆಸೆ ಇದೆ ಅಂತ ಅಮ್ಮ ಅಂತ ಅಂದಾಗ ಮಹಾಲಕ್ಷ್ಮಿ ರಚನಾ ಮುಖನ ನೋಡ್ತಾ ಇರ್ತಾಳೆ. ಆಗ ರಚನೆ ಹೇಳ್ತಾ ಇರ್ತಾಳೆ, ನಿಮ್ಮ ಮಗನ ಕೈ ಹಿಡ್ದಾಗಿಂದ ನಾನು ಜೊತೆಯಾಗಿ ಬಂದಿಲ್ಲ, ಅದು ಸಂಪ್ರದಾಯ ಅಲ್ವಾ ಅತ್ತೆ, ಆದರೆ ಅವತ್ತು ಬರೋಕ್ಕಾಗಲಿಲ್ಲ, ಪ್ಲೀಸ್ ನೀವು ಅಂತಂದರೆ ಇಬ್ಬರು ಜೊತೆಯಾಗಿ ಬರ್ತೀವಿ, ಅದು ನನ್ನ ಆಸೆ, ಇಲ್ಲಾಂದರೆ ಇಲ್ಲ ಅಂತ ಅಂದಾಗ ಮಹಾಲಕ್ಷ್ಮಿ ಸರಿ ಆಯಿತು ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕಾವ್ಯನೂ ಸಹ ನಮ್ಮಣ್ಣನಿಗೆ ಎಷ್ಟು ಹೆಲ್ಪ್ ಮಾಡಿದ್ದೀರಾ, ಬೆನ್ನೆಲುಬಾಗಿ ನಿಂತಿದ್ದೀರಾ, ನಿಮಗೆ ನಮ್ಮಮ್ಮ ಇಲ್ಲ ಅಂತ ಅಂತಾರ ಅಂದಾಗ ಆಯ್ತಮ್ಮ ನಿನ್ನ ಆಸೆ ನಾನು ಈಡೇರಿಸ್ತೀನಿ ಅಂತ ಮಹಾಲಕ್ಷ್ಮಿ ಹೇಳಿದಾಗ ಈ ಕಡೆ ರಚನನಿಗೂ ಕೃಷ್ಣನಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಸರಿ ಹೋಗ್ ಕಾವ್ಯ, ನೀನು ಸೇರು ಬೆಲ್ಲ ಎಲ್ಲನೂ ಅಕ್ಕಿ ಎಲ್ಲನೂ ಇಟ್ಬಿಡು ಅಂತ ಅನ್ಬೇಕಾದ್ರೆ ಹೇಗಂದ್ರಂಗೆ ನಾವು ಶಾಸ್ತ್ರ ಸಂಪ್ರದಾಯ ಮಾಡೋಕ್ಕಾಗಲ್ಲ, ನಮ್ಮನೆ ಸಂಪ್ರದಾಯ ಯಾವ ರೀತಿ ಆ ರೀತಿ ನಾನು ಮಾಡ್ತೀನಿ, ಈ ರೀ ಬರ್ತೀನಿ ಒಂದು ನಿಮಿಷ ಅಂತ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ರಂಜಿತ್ ಆಫೀಸಿಗೆ ಬಂದು ರಚನನ ಹುಡುಕ್ತಾ ಇರ್ತಾನೆ. ರಚನೆ ಇನ್ನೂ ಆಫೀಸಿಗೆ ಬಂದಿಲ್ಲ ನೋಡಿ ತುಂಬ ಕೋಪ ಮಾಡಿಕೊಂಡು ಸುಮಾ ಕ್ಯಾಬಿನಿಗೆ ಬಾ ಅಂತ ಸುಮನ ಕರೀತಿರ್ತಾನೆ. ಸುಮಾ ಹೇಳಿ ಸರ್ ಅಂತ ಅನ್ಬೇಕಾದ್ರೆ ರಚನೆ ಇನ್ನೂ ಏನಕ್ಕೆ ಬಂದಿಲ್ಲ ಅಂದಾಗ ನನಗೆ ಗೊತ್ತಿಲ್ಲ ಸರ್, ಏನೂ ಹೇಳಿಲ್ಲ ಅಂತ ಅಂದಾಗ ಹೇಳಿಲ್ಲ ಅಂತ ಅಂದರೂ ನೀನು ತಿಳ್ಕೊಬೇಕು, ಕಾಲ್ ಮಾಡು ಅಂತ ಆರ್ಡರ್ ಮಾಡ್ತಿರ್ಬೇಕಾದ್ರೆ ಅವಳು ತುಂಬ ಬೇಜಾರು ಮಾಡಿಕೊಂಡು ಈ ಕಡೆ ರಚನನಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಆದರೆ ರಚನೆ ಮಾತ್ರ ತುಂಬ ಟೆನ್ಷನಿಂದ ಫೋನ್ ರಿಸೀವ್ ಮಾಡ್ದಲೇ ಇರಬೇಕಾದ್ರೆ ದೇಶಪ್ರೇಮಿ ಹೇಳ್ತಾ ಇರ್ತಾನೆ, ಯಾಕ್ರಿ ಲಕ್ಕಿ ಚಾಮ್ ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂದಾಗ ಆಫೀಸಿಂದ ಕಾಲ್ ಬರ್ತಿದ್ದೆ ಕಣ್ರಿ ಅಂತ ಅನ್ಬೇಕಾದ್ರೆ ಒಂದು ಐದು ನಿಮಿಷ ಅಲ್ವಾ ಶಾಸ್ತ್ರ ಮುಗಿಸ್ಕೊಂಡು ಹೋದ್ರಾಗುತ್ತೆ ಅಂತ ಹಂಗಂತ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ ರಚನಾ ಸುಮನ್ ಜೊತೆ ಮಾತಾಡ್ತಾ ಇರ್ತಾಳೆ. ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಕಣೆ, ನಮ್ಮನೇಲಿ ಮನೇಲಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ಮಾಡ್ತಾ ಇದ್ದಾರೆ, ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ನಮ್ಮ
ಆ ಮಾತನ್ನ ಕೇಳ್ಕೊಂಡು ಈ ಕಡೆ ರಂಜಿತ್ಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಹಾಗೆ
ಕಣ್ಸನ್ನೆ ಮಾಡಿ ಈ ಕಡೆ ಸರಿ ಅಂತ ಹೇಳು ಅಂತ ಸುಮನ್ಗೆ ಹೇಳ್ತಿರ್ಬೇಕಾದ್ರೆ ಓಕೆ ಬೇಗ ಬಾರೆ, ಇವತ್ತು ಮ್ಯಾನೇಜರ್ ಮೀಟಿಂಗ್ ಇದೆ ಅಂತಂದರು, ಅದಕ್ಕೆ ಕಾಲ್ ಮಾಡಿದೆ ಅಂತ ಹೇಳ್ದಾಗ ಈ ಕಡೆ ಸುಮನ್ ಆಚೆ ಕಳಿಸ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೇಲಿ ಊರ್ಮಿಳ ನಡೆದ ಘಟನೆ ಎಲ್ಲ ನೆನಪಿಸ್ಕೊಂಡು ತುಂಬ ಕೋಪ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ.
ಕೃಷ್ಣ ಮಾತಾಡಿದ್ದು ಹಾಗೆ ಅವರಪ್ಪ ಕೃಷ್ಣನ ಮನೆಯೊಳಗೆ ಸೇರಿಸ್ಕೊಂಡಿದ್ದು, ಭಕ್ತಿನ ಭಕ್ತಿನಿ ಅಂತ ಎಷ್ಟಂತ ಬಗ್ಗಿಸ್ತೀರಾ, ಬಗ್ಗಿರೋ ಕುರಿ ಎದ್ದು ನಿಂತ್ಕೊಂಡ್ರೆ ತಲೆಗಳನ್ನೆಲ್ಲ ಕಡಿಯುತ್ತೆ ಅಂತ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ತುಂಬ ಕೋಪ ಮಾಡ್ಕೊಂಡು ಊರ್ಮಿಳ ಕೃಷ್ಣನ ನೆನೆಸ್ಕೊತಾ ಇರ್ತಾಳೆ.
ಹಾಗೆ
ಕೃಷ್ಣ ರಾಜ್ಯೋತ್ಸವ ದಿನ ರಾಜ್ಯವನ್ನು ಹೇಗೆ ಪಡ್ಕೋಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀವು ನೆನ್ಪಿಟ್ಕೊಳ್ಳಿ ಅಂತ ಅವಳಿಗೆ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ನನ್ನ ದುಡ್ಡು ಮೇಲೆ ತಿಂದು ಬದುಕ್ತಾ ಇರೋರು ಅಂಥವ್ರು ನನ್ನ ಹಿಂದೆ ಬೆನ್ನಿ ಚೂರಿ ಹಾಕ್ತಾ ಇದ್ದೀರಾ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ನಿಮಗೆಲ್ಲ ಒಂದು ತಕ್ಕ ಪಾಠ ಶಾಸ್ತಿನ ಮಾಡೇ ಮಾಡ್ತೀನಿ, ಇಲ್ಲಾಂದ್ರೆ ನನ್ನ ಹೆಸರು ಊರ್ಮಿಳಲ್ಲ ಅಂತ ಹೇಳ್ಕೊಂಡು ಕೋಪ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ರಂಜಿತ್ ಕಾಲ್ ಮಾಡ್ತಾ ಇರ್ತಾನೆ. ಥೂ ಇವನೊಬ್ಬ ಅಂತ ಬೈಕೊಂಡು, ಹೇಳಿ ರಂಜಿತ್ ಅವ್ರೆ ಅಂತ ಅಂದಾಗ, ಏನು ಮೇಡಮ್ ಆರಾಮಾಗಿ ಮಲಗಿದ್ದೀರಾ ಅಥವಾ ನನ್ನ ಕೈಲಿ ಆಗಲ್ಲ ಅಂತ ಕೈ ಕೊಟ್ಕೊಂಡು ಕೂತಿದ್ದೀರಾ, ನಿಮ್ಮನೆ ಬ್ರೇಕಿಂಗ್ ನ್ಯೂಸು ಊರಲ್ಲೆಲ್ಲ ಓಡಾಡ್ತಾ ಇದೆ, ಗಾಳಿಯಾಗಿ ಸುದ್ದಿ ಹಬ್ಬಿರ್ತದೆ ಅಂತ ಹೇಳ್ತಿರ್ಬೇಕಾದ್ರೆ ಏನು ಹಬ್ತಾ ಇದೆ ಏನು ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಕೃಷ್ಣನ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಟ್ಟಕ್ಕೆ ಸೇರಿಸ್ತೀನಿ ಅಂತ ಎಲ್ಲ ಹೇಳ್ತಾ ಇದ್ರಿ, ಇವಾಗ ಏನೂ ಆಗ್ದಲೇ ಸುಮ್ಮನೆ ಕೂತಿದ್ದೀರಲ್ಲ, ಎಲ್ಲೋಯ್ತು ನಿಮ್ಮ ಮಾತುಗಳೆಲ್ಲ ಅಂತ ಅನ್ಬೇಕಾದ್ರೆ, ಅಷ್ಟು ಸುಲಭವಾಗಿ ನನ್ನ ಆಟನ ಬಿಡೋಳಲ್ಲ, ನಂದ ದೀಪ್ ಥರ ಅದು ನನ್ನ ಜೊತೆ ಉರಿತಲೇ ಇರುತ್ತೆ, ಅದೇನು ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಊರ್ಮಿಳೆ ಹೇಳ್ತಾ ಇರ್ತಾಳೆ, ಅವನಿಗೆ ಗೌರ್ಮೆಂಟ್ ಕೆಲಸ ಸಿಕ್ತಲ್ಲ ಅದಕ್ಕೋಸ್ಕರ ಶಿಕ್ಷೆ ಕೊಟ್ಟ ಮನೆಯವರೇ ರಕ್ಷಣೆ ಕೊಡೋಕ್ಕೆ ಮನೆ ಒಳಗಡೆ ಸೇರಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರೆ ಆ ಮಾತನ್ನ ಕೇಳ್ಕೊಂಡು ರಂಜಿತ್ಗೆ ತುಂಬ ಅಂದ್ರೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇನ್ನು ಕೃಷ್ಣನಿಗೆ ಜಾಬ್ ಆಯ್ತಾ ಅಂತ ಅನ್ಬೇಕಾದ್ರೆ ಹೊರಗಡೆ ಬ್ರೇಕಿಂಗ್ ನ್ಯೂಸ್ ಥರ ಹರಿದಾಡ್ತಿದೆ ಅಂತ ಹೇಳ್ತಿದ್ದೆಲ್ಲ, ಅದರಲ್ಲಿ ಈ ವಿಷಯ ಇಲ್ಲ ಅಲ್ವಾ, ಅದಕ್ಕೆ ಹೇಳೋದು ಆಟನ ಒಳಗಡೆ ನಿಂತ್ಕೊಂಡು ಆಡಬೇಕು, ಹೊರಗೆ ಏನೇನು ಬರುತ್ತೋ ಅದನ್ನೆಲ್ಲ ನಂಬಾರ್ದು ಅಂತ ಹೇಳ್ತಾ ಇರ್ತಾಳೆ. ಓಹ್, ಹಾಗಾದ್ರೆ ಇದೇ ಖುಷಿಗೆ ಅವಳು ರಚನೆನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ಮಾಡ್ತಾ ಇದ್ದಾರಂತೆ ಅಂತ ಅಂದಾಗ ಈ ಕಡೆ ಊರ್ಮಿಳನ್ಗೆ ಶಾಕ್ ಆಗ್ತಿದೆ. ಏನು ಹೇಳ್ತಿದ್ಯಾ ಅಂತ ಅಂದಾಗ, ಇದಪ್ಪ ಆಟ ಅಂತಂದರೆ ಮನೆಯೊಳಗಡೆ ಇದ್ದು ಸಹ ನಿಮಗಿದು ಬ್ರೇಕಿಂಗ್ ನ್ಯೂಸ್ ಗೊತ್ತಿಲ್ಲ ಅಲ್ವಾ, ಇದರಲ್ಲಿದೆ ನೋಡಿ ಮಜಾ ನೋಡಿ, ಇವಾಗ ಏನು ಮಾಡ್ತೀರಾ, ಅವರಿಗೆ ಸಪೋರ್ಟ್ ಮಾಡ್ತೀರಾ ಅಥವಾ ನಮ್ಮ ರಾಣಿನ ಮನೆಯಿಂದ ಆಚೆ ಹಾಕ್ತೀರೋ, ಅಥವಾ ನೀವೇನಾದರೂ ಆಚೆ ಹಾಕಲಿಲ್ಲ ಅಂದರೆ ನನ್ನ ರಾಣಿ ಹಾಗೆ ನಿಮ್ಮಲ್ಲಿರೋ ರಾಜ ಇಬ್ಬರು ಸೇರಿಸ್ಕೊಂಡು ನಿಮ್ಮನ್ನ ಮನೆಯಿಂದ ಆಚೆ ಹಾಕ್ತಾರೆ ನೋಡಿ ಏನು ಮಾಡ್ತೀರಾ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮಹಾಲಕ್ಷ್ಮಿ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಈ ಕಡೆ ರಚನನ ಕರ್ಕೊಂಬರ್ತಾ ಇರ್ತಾನೆ. ರಚನನ ನೋಡಿ ಈ ಕಡೆ ಕೃಷ್ಣನಿಗೆ ತುಂಬ ಶಾಕಾಗಿ ತುಂಬ ಆಶ್ಚರ್ಯದಿಂದ ಹಾಗೆ ತುಂಬ ಖುಷಿಯಿಂದ ರಚನನ ಕಣ್ಣಲ್ಲೇ ನೋಡ್ತಾ ಇರ್ತಾನೆ. ಹಾಗೆ ತನ್ನ ಪ್ರೀತಿ ಎಲ್ಲನೂ ಸಹ ಕಣ್ಣಲ್ಲೇ ರಚನನ ಕಣ್ಣನ್ನು ನೋಡ್ತಾ ಇರಬೇಕಾದ್ರೆ ಈ ಕಡೆ ಕಾವ್ಯ ಹೇಳ್ತಾ ಇರ್ತಾಳೆ, ಏನಣ್ಣ ನೀನು ಅದಕ್ಕೆ ಜೊತೆ ಸ್ವಿಟ್ಜರ್ಲ್ಯಾಂಡಲ್ಲಿ ನೀನು ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡೋ ರೀತಿ ಏನು ಕನಸು ಕಾಣ್ತಿದ್ಯಾ ನಿಂತ ಜಾಗದಲ್ಲಿ ಅಂತ ಅನ್ಬೇಕಾದ್ರೆ ಕೃಷ್ಣನಿಗೆ ತುಂಬ ಮುಜುಗರ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಕೃಷ್ಣ ಈ ತರಲೆ ಸುಮ್ಮನೆ ಇರು ಅಂತ ಅಂದಾಗ, ಏನು ವಿಷಯ ಗೊತ್ತಣ್ಣ, ಎಲ್ಲರೂ ಬೇರೆ ಮನೆಯಿಂದ ಬಂದಾಗ ಮನೆ ತುಂಬಿಸ್ಕೋತಾರೆ, ಆದರೆ ನಮ್ಮ ಮನೇಲಿ ಇಲ್ಲೇ ಹೆಣ್ಣು ಗಂಡನ ಮತ್ತೆ ಹೊರಗಡೆ ನಿಲ್ಲಿಸಿ ಮನೆ ತುಂಬಿಸ್ಕೋತೀವಿ ಅಂತ ನಗಾಡ್ತಿರ್ಬೇಕಾದ್ರೆ, ಸುಮ್ಮನೆ ರೇ ಕಾವ್ಯ ನಗಾಡಬೇಡ, ಅವತ್ತು ಪರಿಸ್ಥಿತಿ ಆ ಥರ ಇತ್ತು, ಸಮಯನೂ ಸರಿಯಾಗಿರಲಿಲ್ಲ, ಆದರೆ ಇವಾಗ ಸಮಯ ಸಂದರ್ಭ ಎಲ್ಲದೂ ಸಹ ಕೂಡಿ ಬಂದಿದೆ ಅಂದಮೇಲೆ ಖುಷಿಯಾಗಿ ಮನೆ ತುಂಬಿಸ್ಕೊಳ್ಳೋಣ ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಬೇಜಾರು ಮಾಡಿಕೊಂಡು ಕೃಷ್ಣ, ನೋಡಿ ಲಕ್ಕಿ ಚಾಮ್, ನಿಮ್ಮ ಅಪ್ಪ ಆಸೆ ಪಟ್ಟಂತೆ ದೊಡ್ಡ ಮನೆ ಹುಡುಗನೂ ನಾನಲ್ಲ, ದೊಡ್ಡ ಮನೆಯೂ ನಮ್ದಲ್ಲ, ನಿಮ್ಮನ್ನು ಯಾವ ರೀತಿ ನೋಡ್ಕೋತೀನೋ ನನಗದು ಗೊತ್ತಿಲ್ಲ, ಹಾಗೆ ನಿಮಗೆ ಯಾವ್ದ್ರಲ್ಲೂ ನಾನು ಸರಿಸಮಾನಲ್ಲ, ಒಳ್ಳೆ ಹುಡುಗನೂ ನಾನಲ್ಲ ಅಂತ ಅನ್ಬೇಕಾದ್ರೆ ನೋಡಿ ಅತ್ತೆ ಏನೇನೋ ಮಾತಾಡ್ತಾರೆ ಯಾವಾಗಲೂ ಅಂತ ಅನ್ಬೇಕಾದ್ರೆ, ಯಾಕೋ ಕೃಷ್ಣ ಈ ರೀತಿ ಮಾತಾಡ್ತೀಯಾ, ನೀನು ಒಳ್ಳೆ ಹುಡುಗ, ಇವಳು ಸಹ ಒಳ್ಳೆ ಹುಡುಗಿ, ನೀವಿಬ್ಬರು ಮದುವೆ ಆದ ಬಂದಮೇಲೆ ಮನೇಲಿ ನೋಡಿ ಏನೇನೋ ಬದಲಾವಣೆ ಆಗ್ತಾ ಇದೆ, ಇದಕ್ಕಿಂತ ಖುಷಿಯಾಗಿರೋಕ್ಕೆ ಇನ್ನೆಂಥ ವಿಚಾರ ಬೇಕು, ಇಷ್ಟು ದಿನ ನಿನಗೆ ಯಾವತ್ತೂ ನಾನು ಪೆಟ್ಟು ಕೊಟ್ಟಿಲ್ಲ, ಇವತ್ತು ಒದೆ ಕೊಡ್ತೀನಿ ನೋಡು ಅಂತ ತಾಯಿ ಮಹಾಲಕ್ಷ್ಮಿ ಹೇಳ್ತಾ ಇರ್ತಾರೆ. ನೋಡಿ ಈ ರೀತಿ ಮಾತಾಡಿದರೆ ಅತ್ತೆಗೆ ಹೇಳಿ ನಾನೇ ಒದೆ ಕೊಡೋ ರೀತಿ ಮಾಡಿಬಿಡ್ತೀನಿ ಆಯಿತಾ, ನೀವು ನನಗೆ ಮಾಣಿಕ್ಯ ಕೊಡಿಸಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಈ ತಾಳಿ ಕೊಟ್ಟಿದ್ದೀರಲ್ವಾ, ಈ ಮಾಂಗಲ್ಯ ಕೊಟ್ಟಿದ್ರಲ್ಲ, ಅದೇ ನನಗೆ ದೊಡ್ಡ ಖುಷಿ ಅಂತ ಅನ್ಬೇಕಾದ್ರೆ, ಹೌದಣ್ಣ ಅದಕ್ಕೆ ಹೇಳ್ತಿರೋದು ಖುಷಿ, ತವ್ರ ಮನೆಯಿಂದ ವಜ್ರ ವೈಡೂರ್ಯ ಏನು ಕೊಟ್ಟಿದ್ರು ಖುಷಿ ಆಗಲ್ವಂತೆ, ಆದರೆ ಗಂಡ ಒಂದು ಚಿಕ್ಕ ಗಿಫ್ಟ್ ಕೊಟ್ಟರೆ ಅಷ್ಟೇ ಖುಷಿ ಆಗುತ್ತೆ ಅಂತೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅಲ್ಲ ಕಣೆ, ಮದುವೆ ಆಗಿರೋ ನನಗೆ ಗೊತ್ತಿಲ್ಲ, ಇದೆಲ್ಲ ನಿನಗೆ ಹೇಗೆ ಗೊತ್ತು ಅಂದಾಗ ಹೇಳಿದ್ನಲ್ವ ಅಣ್ಣ, ಎಲ್ಲ ಓದಿದ್ದೆ, ನೀನು ಮರೆಯಲಾಗದಂಥ ಒಂದು ಗಿಫ್ಟ್ನ ಅದಕ್ಕೆಗೆ ಕೊಡು ಅಂತ ಅನ್ಬೇಕಾದ್ರೆ ಅಮ್ಮ ಒಂದು ನಿಮಿಷ ಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ನಾನು ಅಕ್ಕಿ ಸೇರು ಬೆಲ್ಲ ಎಲ್ಲ ತರ್ತೀನಿ ಅಂತ ಒಳಗಡೆ ಬಂದು ಮಹಾಲಕ್ಷ್ಮಿ ಸೇರ್ನ ಬೆಲ್ಲ ಎಲ್ಲ ರೆಡಿ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಊರ್ಮಿಳ ತುಂಬ ಕೋಪ ಮಾಡ್ಕೊಬಂದು ಅತ್ತೆ ಇದೆಲ್ಲ ಏನು ಅಂತ ಕೇಳ್ತಾ ಇರ್ತಾಳೆ. ಓ ಇದೇ ಊರ್ಮಿಳ, ಏನು ಗೊತ್ತಾ, ಅವತ್ತು ಸರಿಯಾಗಿ ನಾವು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ಮಾಡೋಕ್ಕಾಗಲಿಲ್ಲ, ರಚನಾ ಮಾತ್ರ ಒಳಗಡೆ ಬಂದಳು, ಇವತ್ತು ಕೃಷ್ಣನು ಬಂದಿದ್ದಾನೆ, ಸಮಯ ಸಂದರ್ಭ ಎರಡು ಸರಿ ಇದೆ, ಒಳ್ಳೆ ದಿನ ಬೇರೆ ಇದೆ, ಅದಕ್ಕೆ ಕಾರ್ಯನ ಮಾಡ ಅಂತ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರೆ ಊರ್ಮಿಳ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಅತ್ತೆ ಮುಖನ ನೋಡ್ತಾ ಇರ್ತಾಳೆ. ಹಾಗಾದ್ರೆ ಮದುವೆನ ನೀವು ಒಪ್ಕೊಂಡ್ರ ಅಂತ ಕೇಳ್ತಿರ್ಬೇಕಾದ್ರೆ ನೀವೇ ಒಪ್ಕೊಂಡಿದ್ದೀರಾ ಅಂತ ಅಂದಮೇಲೆ ನಾವೇನಕ್ಕೆ ಒಪ್ಕೋಬಾರ್ದು ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಏನು ಹೇಳ್ತಿದ್ದೀರಾ ಅಂತ ಅಂದಾಗ ಅಕ್ಕ ಅವತ್ತು ನೀವೇ ಒಪ್ಕೊಂಡ್ರಲ್ಲ ಅಂತ ಅಂದಾಗ ನೆನ್ಪು ಮಾಡ್ಕೋತಾ ಇರ್ತಾಳೆ. ರಚನಾ ನಾನು ಮನೆ ತುಂಬಿಸ್ಕೊಳ್ಳೋಕೆ ರೆಡಿಯಾಗಿದ್ದೀನಿ ಅಂತ ಊರ್ಮಿಳ ಹೇಳಿದ ಮಾತೆಲ್ಲ ನೆನಪಾಗ್ತಿರುತ್ತೆ. ಆದರೂ ಸಹ ವಾದ ಮಾಡ್ತಿರ್ಬೇಕಾದ್ರೆ ನೀವೇ ತಾನೇ ಸಪ್ತಪದಿ ಎಲ್ಲ ತುಳಿದು ನನ್ನನ್ನು ಮನೆಯೊಳಗೆ ತುಂಬಿಸ್ಕೊಂಡಿದ್ದು ಅಕ್ಕ ಅಂತ ರಚನಾ ನೆನ್ಪು ಮಾಡ್ತಾ ಇರ್ತಾಳೆ. ಹಾಗೆ ನೀವೇ ತಾನೇ ಹೇಳಿದ್ದು ಗಂಡ ಹೆಂಡತಿ ಯಾವ ರೀತಿ ಅನ್ಯೋನ್ಯಾಗಿರಬೇಕು, ಯಾವ ರೀತಿ ಯಾರ ಜೊತೆ ಇರಬೇಕು ಎಲ್ಲನೂ ಹೇಳ್ಕೊಟ್ಟಿದ್ರಲ್ವ, ನೀವು ಹೇಗೆ ಹೇಳಿದ್ರು ಅದೇ ರೀತಿ ನಾವು ಮಾಡ್ತಾ ಇದ್ವಿ ಅಕ್ಕ, ನಾವು ನಿಮ್ಮ ಮಾತನ್ನ ಚಾಚು ಚಪ್ಪದೆ ಪಾಲಿಸ್ತಾ ಇದ್ವಿ, ಅದಕ್ಕೆ ನಾವಿಬ್ಬರು ಮನೆ ತುಂಬ ಶಾಸ್ತ್ರನ ಮಾಡಿಸ್ಕೋತಿದ್ವಿ ಅಂತ ಅಂದಾಗ ಏನು ಮಾತಾಡದೆ ಊರ್ಮಿಳ ನಿಂತ್ಕೊಬಿಟ್ರೆ ಹರೀಶಣ್ಣ ನೋಡ್ದ ಯಾವ ರೀತಿ ಮಾತಾಡ್ತಿದ್ದಾರೆ, ನಿನ್ಗೊಂದು ಒಂಟೆ ಗೊತ್ತೇ ಗೊತ್ತಾ ಪರಿ ಅಂತ ಕೇಳ್ತಾ ಇರ್ತಾನೆ. ಅದೇನ್ರಿ ಅಂತ ಅನ್ಬೇಕಾದ್ರೆ ಮರುಭೂಮಿನಲ್ಲಿ ಒಂದು ಒಂಟೆ ಇರುತ್ತಂತೆ, ಅದು ಚಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಜಾಗ ಕೊಡು ಅಂತ ಟೆಂಟ್ ಓನರ್ನ ಕೇಳ್ತಿರ್ಬೇಕಾದ್ರೆ ಹ್ಞೂ ಅಂತ ಹೇಳಿದ ತಕ್ಷಣ ಇಡೀ ಟೆಂಟುನೇ ಅದು ಆವರಿಸ್ಕೊತ್ತಂತೆ. ಹಾಗೆ ನಮ್ಮ ಅಕ್ಕ ಏನೋ ಪಾಪ ಅಂತ ಕರುಣೆ ತೋರಿದರೆ ಇಡೀ ಮನೆನೇ ಆವರಿಸ್ಕೊಳ್ಳೋಕೆ ಪ್ಲಾನ್ ಮಾಡಿದಾಳೆ ರಚನಾ ಅಂತ ಹೇಳ್ತಾ ಇರ್ತಾನೆ. ಆಗ ತುಂಬ ಕೋಪ ಮಾಡ್ಕೊಂಡು ಊರ್ಮಿಳ ಹೇಳ್ತಾ ಇರ್ತಾಳೆ, ಏನತ್ತೆ ನೀವು ಸಹ ಒಪ್ಕೊಬಿಟ್ರಾ ಈ ಮದುವೆನ, ನೀವು ರೆಡಿಯಾಗಿದ್ದೀರಾ ಮನೆ ತುಂಬಿಸ್ಕೊಳ್ಳೋಕೆ ಅಂತ ಕೇಳ್ತಾ ಇರ್ತಾಳೆ.
ಆಗ ರಚನಾ ಹೇಳ್ತಿರ್ತಾಳೆ, ಖಂಡಿತ ಇಲ್ಲ ಅಕ್ಕ, ನೀವೇ ತಾನೇ ಮನಸಾರೆ ಒಪ್ಪಿ ಸಪ್ತಪದಿ ತುಳಿಸಿದ್ದೀರಾ, ನಾನೆಲ್ಲರ ಮನಸ್ಸನ್ನು ಗೆಲ್ತೀನಿ ಅಂತ ಅಂದಾಗ ಖಂಡಿತ ಅದು ನಿನ್ನ ಕೈಲಿ ಸಾಧ್ಯ ಇಲ್ಲ, ಯಾಕೆ ಅಂತಂದರೆ ಮನೆಯವ್ರ ಮನಸ್ಸೆಲ್ಲ ನನ್ನ ಹಿಡಿತದಲ್ಲಿದೆ. ಮತ್ತೆ ರಚನಾ ಹೇಳ್ತಾ ಇರ್ತಾಳೆ, ಗೆಲ್ತೀನಿ ಅಂತ ಅಕ್ಕ ನಾನು ಮುಂದೆ ಹೆಜ್ಜೆ ಇಟ್ಟಾಯ್ತೆ, ಸೋತೆ ಅಂತ ಹಿಂದೆ ಬರೋ ಮಾತೇ ಇಲ್ಲ ಅಂತ ಅಂದಾಗ ಊರ್ ಊರ್ಮಿಳೆಗೆ ತುಂಬ ಬರ್ನಾಗ್ತಾ ಇರುತ್ತೆ. ನೀನು ಒಪ್ಕೊಂಡ್ರೆ ಈ ಶಾಸ್ತ್ರ ಮಾಡೋಣಮ್ಮ ಅಂತ ಮಹಾಲಕ್ಷ್ಮಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಅತ್ತೆ ನೀವ್ಯಾಕೆ ತಲೆ ಕೆಡ್ಸ್ಕೊತಿದ್ದೀರಾ, ಅವರೇ ತಾನೇ ಒಪ್ಕೊಂಡಿರೋದು, ದೂರದಿಂದಲೇ ಆಶೀರ್ವಾದ ಮಾಡ್ತಾರೆ, ಈ ಶಾಸ್ತ್ರನ ಮಾಡಿ ಅಂತ ರಚನೆ ಹೇಳ್ತಾ ಇರ್ತಾಳೆ.
ಆಗ ಹರೀಶಣ್ಣ ಹೇಳ್ತಾ ಇರ್ತಾರೆ, ನೋಡ್ದ ಪರಿ ಒಂಟೆ ಒಂದೊಂದಾಗಿ ಹೆಜ್ಜೆನ ಇಡ್ತಾ ಇದೆ, ಇನ್ನೇನಿದ್ರು ಗಂಟು ಮುಟ್ಟು ಕಟ್ಕೊಂಡು ಹೋಗೋದೆ ಅಂತ ಹರಿ ಈ ಕಡೆ ಜೋಕ್ ಮಾಡ್ತಾ ಇರಬೇಕಾದ್ರೆ ಪರಿ ಸುಮ್ಮನಿರಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕೋಪ ಮಾಡ್ಕೊಂಡು ಊರ್ಮಿಳ ಹೊರಟೋಗ್ತಿರ್ಬೇಕಾದ್ರೆ ತನ್ನ ಸೊಸೆ ಮಾತನ್ನು ಕೇಳಿ ಇವಳಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆಗ ಕಾವ್ಯ ಹೇಳ್ತಾಳೆ, ದೊಡ್ಡತ್ತಿಗೆ ಒಳ್ಳೆ ಟಾಂಗ್ ಕೊಟ್ರಿ ಅಂತ ಅಂದಾಗ, ಇದು ಟಾಂಗಲ್ಲ, ಅವರು ನನಗೆ ರೋಡ್ ಮಾಡಲ್, ಅವ್ರು ಹೇಗೆ ದಾರಿಲಿ ಹೋಗ್ತಾರೆ ಅದೇ ರೀತಿ ನಾನು ದಾರಿಲಿ ಬಂದು ನಿಮ್ಮೆಲ್ಲರ ಮನಸ್ಸನ್ನು ಗೆಲ್ತೀನಿ ಅಂತ ರಚನೆ ಹೇಳ್ತಿರ್ಬೇಕಾದ್ರೆ ಮಹಾಲಕ್ಷ್ಮಿ ತುಂಬ ಖುಷಿಪಟ್ಟು ತನ್ನ ಸೊಸೆನ ಹಗ್ ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.